ಬೆಂಗಳೂರಿನ ಪ್ರಖ್ಯಾತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿರುವ ಸ್ಪರ್ಶ್ ಆಸ್ಪತ್ರೆ ಈಗ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತೊಂದು ಮಹತ್ವದ ಮೈಲಿಗಲ್ಲನ್ನು ಸ್ಥಾಪಿಸಿದೆ. ರಕ್ತದ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವವರಿಗೆ ಈಗ ಹೊಸ ಭರವಸೆಯ ಕಿರಣ ಮೂಡಿದೆ. ಹೌದು, ಸ್ಪರ್ಶ್ ಆಸ್ಪತ್ರೆಯ ಹೆಣ್ಣೂರು ಘಟಕದಲ್ಲಿ ಅತ್ಯಾಧುನಿಕ ಅಸ್ಥಿಮಜ್ಜೆ ಕಸಿ ಕೇಂದ್ರ ಈಗ ಕಾರ್ಯಾರಂಭ ಮಾಡಿದೆ.
Uh, first of all, the, the cancer itself, the incidence of the cancer in India is uh, increasing, and almost we are going in pace with the Western world. This is mainly, I feel it is because of the uh, our life expectancy has increased. It is a disease of elderly people. The cancer, majority of the diseases of the elderly people. Because of that one, we are, our life expectancy, which was forty, fifty, now we are in seventies. So the incidence is increasing. I think fifty percent, uh, uh, it is going, it is projected that around five hundred percent increase in the incidence of cancer because of the, uh, the age, uh, the life expectancy being increased.
Unit, this infrastructure is built for that. Today I want to also announce that we are doing more Sparsh Institute of Cancer Care in our other units which are spread across the town. Our R R Nagar unit is going to get the complete comprehensive cancer care. So is our Sarjapur Road unit, and more in the pipeline. We want people to travel less and get the same expertise everywhere. We are trying to geomap the city of Bangalore and be there for everybody to give the best possible cancer care.
ಏನಿದು ಅಸ್ಥಿಮಜ್ಜೆ ಕಸಿ ಕೇಂದ್ರ, ಇದರ ವಿಶೇಷತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ರಕ್ತದ ಕ್ಯಾನ್ಸರ್ ಅಂದ್ರೆ ಲ್ಯುಕೇಮಿಯಾ, ಲಿಂಫೋಮಾ ಮತ್ತು ಅನುವಂಶಿಕವಾಗಿ ಬರುವ ಥಲಸೇಮಿಯಾ ಹಾಗೂ ಅಪ್ಲಾಸ್ಟಿಕ್ ಅನೇಮಿಯಾಗಳಿಗೆ ವಿಶ್ವ ದರ್ಜೆಯ ಚಿಕಿತ್ಸೆ ಲಭ್ಯವಿದೆ. ಈ ಘಟಕದಲ್ಲಿ ಸೋಂಕು ತಡೆಗಟ್ಟಲು ಅತ್ಯಂತ ಸುರಕ್ಷಿತ ಎಚ್ಇಪಿಎ ಫಿಲ್ಟರ್ಡ್ ಐಸೋಲೇಷನ್ ರೂಮುಗಳಿವೆ. ಇದಕ್ಕಾಗಿಯೇ ಮೀಸಲಾದ ಪ್ರತ್ಯೇಕ ರಕ್ತ ಬ್ಯಾಂಕ್ ಮತ್ತು ಕಾಂಡಕೋಶ ಚಿಕಿತ್ಸಾ ಸೌಲಭ್ಯ ಕೂಡ ಇಲ್ಲಿದೆ.
ಮಹೇಶ್ ಡಾಕ್ಟ್ರು, ನಮ್ಮ ಆನಂದ್ ಸರು, ಸುನೀಲ್ ಸರು, ಸೊ ಇವರ ಒಂದು ಟ್ರೀಟ್ಮೆಂಟಿಂದ ಇವತ್ತು ನಾನು ಇಲ್ಲಿ ಕೂತಿದ್ದೀನಿ ಅಂದರೆ because of Doctor Mahesh sir. So actually I was ಇದೇನಪ್ಪ ಹಿಂಗಾಯ್ತು ಅಂತ ಕಂಪ್ಲೀಟ್ಲಿ ಏನು ಮೈಂಡೇ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು, ಏನು ಓಡ್ತಿರ್ಲಿಲ್ಲ. It was the Mahesh sir and the team, they used to boost me each and every day and every moment. And one thing they had told me, accept it.
ಇಲ್ಲಿ ಚಿಕಿತ್ಸೆ ನೀಡಲು ಬರೀ ಮಿಷಿನ್ ಅಷ್ಟೇ ಅಲ್ಲ, ಅನುಭವಿ ವೈದ್ಯರ ದಂಡೇ ಇದೆ. ರಕ್ತ ಕ್ಯಾನ್ಸರ್ ತಜ್ಞರು, ಅಸ್ಥಿಮಜ್ಜೆ ಕಸಿ ವೈದ್ಯರು ಹಾಗೂ ವಿಶೇಷ ತರಬೇತಿ ಪಡೆದ ನರ್ಸ್ಗಳ ತಂಡ ರೋಗಿಗಳ ಆರೈಕೆಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸನ್ನದ್ಧರಾಗಿರುತ್ತಾರೆ.
ಒಟ್ಟಿನಲ್ಲಿ ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ಸ್ಪರ್ಶ್ ಆಸ್ಪತ್ರೆ ಸಜ್ಜಾಗಿ ನಿಂತಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಮಾನವೀಯ ಕಾಳಜಿ ಎರಡೂ ಒಂದೇ ಸೂರಿನಡಿ ಸಿಗುತ್ತಿರುವುದು ಹೆಮ್ಮೆಯ ವಿಚಾರ.